ಯುವ ಕಾಂಗ್ರೆಸ್ ಚುನಾವಣೆ ಜಿದ್ದಾಜಿದ್ದಿನ ಹಂತ ತಲುಪಿದೆ. ududpi mangalore ಇನ ಕರಾವಳಿ ಭಾಗಗಳಲ್ಲಿ ಬಿಜೆಪಿ ಪ್ರಾಬಲ್ಯವಿದ್ದರೂ ಯುವ ಕಾಂಗ್ರೆಸ್ ಚುನಾವಣಾ ಹವಾ ಜೋರಾಗಿ ಬೀಸಿದೆ.
ಈ ಬಾರಿಯ ಯುವ ಕಾಂಗ್ರೆಸ್ ಚುನಾವಣಾ ಅಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ ಗೌಡ ಹಾಗೂ ದೀಪಿಕಾ ರೆಡ್ಡಿ ನಡುವೆ ಪೈಪೋಟಿ ಜೋರಾಗಿ ನಡೆಯುತ್ತಿದೆ. ಆದರೆ ಅಧ್ಯಕ್ಷೀಯ ಸ್ಥಾನಕ್ಕಿಂತ ತೀವ್ರ ಹೆಚ್ಚಿನ ಕುತೂಹಲ ಮೂಡಿಸಿದ್ದ ಕಣವೆಂದರೆ ಅದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆ. ಇಡೀ ರಾಜ್ಯದಲ್ಲೇ ಮೂವತ್ತೈದು ಸ್ಥಾನಗಳ ಈ ಹುದ್ದೆಗೆ ಬರೋಬ್ಬರಿ ನೂರ ಒಂದು ಜನ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಅದರಲ್ಲಿ ಆರು ಅಭ್ಯರ್ಥಿಗಳು ಮಾಜಿ ಶಾಸಕರು, ಸಚಿವರ ಮಕ್ಕಳು. ಇತ್ತ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಆಕಾಂಕ್ಷಿಗಳ ಪಟ್ಟಿ ಕರಾವಳಿ ಜಿಲ್ಲೆಯಲ್ಲೂ ಬಲು ಜೋರಾಗಿದೆ. ಏಳು ಪುರುಷ ಅಭ್ಯರ್ಥಿಗಳಿಗೆ ಕೇವಲ ಏಕೈಕ ಮಹಿಳಾ ಅಭ್ಯರ್ಥಿ ಚುನಾವಣೆಯನ್ನ ಎದುರಿಸುತ್ತಿರುವ ವಿಡಿಯೋ ವೈರಲ್ ಆಗಿದೆ. ತನ್ನ ಪುಟ್ಟ ಮಗುವಿನೊಂದಿಗೆ ಚುನಾವಣಾ ಮತಯಾಚನೆಗೆ ಮನೆ ಮನೆಗೆ ತೆರಳಿ ಮತ ಚಲಾಯಿಸುವ ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸುರಯ್ಯ ಅಂಜುಮ್ ಎಂಬ ಯುವ ಕಾಂಗ್ರೆಸ್ ನಾಯಕಿ ಈ ಹಿಂದೆ ududpi ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ತದನಂತರ ದೆಹಲಿಯಲ್ಲಿ ನಡೆದ ವಕ್ತಾರರ ಆಯ್ಕೆಯ ಸಂದರ್ಭದಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಸಿ ದೇಶದಲ್ಲೇ ಮೂರನೇ ಸ್ಥಾನ ಪಡೆದು ರಾಷ್ಟ್ರೀಯ ವಕ್ತಾರರಾಗಿ ಆಯ್ಕೆಯಾಗಿದ್ರು. ಆಗಾಗ ತಮ್ಮ ಸ್ಟೇಟ್ಮೆಂಟ್ಗಳಿಂದ ವೈರಲ್ ಆಗುವ ಸುರಯ್ಯ ಅಂಜುಮ್ ರಾಜಕೀಯವೆಂಬ ಸಾಗರದಲ್ಲಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ರಾಜ್ಯದಾದ್ಯಂತ ಗುರುತಿಸಿಕೊಂಡಿದ್ದಾರೆ. ಯುವ ಕಾಂಗ್ರೆಸ್ ಎಂದರೆ ಕರಾವಳಿ ಭಾಗದಲ್ಲಿ ನೆನಪಾಗುವುದು ಮೊದಲ ಹೆಸರು ಮಿಥುನ್ ರೈ. ತದನಂತರ ಕರಾವಳಿಯಲ್ಲಿ ಸದ್ದು ಮಾಡಿದ ಹೆಸರೆಂದರೆ ಅದು ಸುರಯ್ಯ ಅಂಜುಮ್. ಈ ಬಾರಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚುನಾವಣೆ ಸುರಯ್ಯರವರು ಗೆದ್ದರೆ ಇದೇ ಮೊದಲ ಬಾರಿಗೆ ಕರಾವಳಿ ಭಾಗದಲ್ಲಿ ಅಲ್ಪಸಂಖ್ಯಾತ ಮಹಿಳೆ ಈ ಗದ್ದುಗೆ ಏರಿದ ಹೆಗ್ಗಳಿಕೆಗೂ ಪಾತ್ರರಾಗ್ತಾರೆ. ಒಟ್ಟಿನಲ್ಲಿ ಕರಾವಳಿಯ ಏಳು ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಗಳಿಗಿಂತ ಬಹಳ ವಿಭಿನ್ನವಾಗಿ ಮತಯಾಚನೆ ಮಾಡುತ್ತಿರುವ ಸುರಯ್ಯ ಅಂಜುಮ್ ಚುನಾವಣೆಯಲ್ಲಿ ಸಫಲರಾಗ್ತಾರಾ ಎಂದು ಕಾದು ನೋಡಬೇಕಾಗಿದೆ.